ಕಲಬುರಗಿ ಜಿಲ್ಲಾ ಪೊಲೀಸರು ಕಳ್ಳರಿಗೆ ಸಿಂಹ ಸ್ವಪ್ನವಾಗಿದ್ದು, 4 ಪ್ರತ್ಯೇಕ ಕಳ್ಳತನ ಮತ್ತು ದರೋಡೆ ಪ್ರಕರಣಗಳನ್ನು ಭೇದಿಸಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಕಳ್ಳರನ್ನ ಹಿಡಿದು ಕದ್ದ ಮಾಲುಗಳನ್ನ ವಶಪಡಿಸಿಕೊಂಡಿದ್ದಾರೆ. ಗುಡೂರು ಗ್ರಾಮದ ಮನೆಗಳ್ಳತನವನ್ನ ಮಾಡಿದ ಸುನಿಲ್ ಪವಾರ್ನನ್ನ ಬಂಧಿಸಿ ಸುಮಾರು 6 ಲಕ್ಷ ಮೌಲ್ಯದ ಚಿನ್ನ ಮತ್ತು ಬೆಳ್ಳಿಯನ್ನ ವಶಪಡಿಸಿಕೊಂಡಿದ್ದಾರೆ. ಇನ್ನೊಬ್ಬ ದರೋಡೆಕೋರ ಮೊಹಮ್ಮದ್ ಯೂನುಸ್ನನ್ನು ಹಿಡಿದು 1.5 ಲಕ್ಷದ ಮೌಲ್ಯ ಚಿನ್ನವನ್ನ ಪಡೆದುಕೊಂಡಿದ್ದಾರೆ. ಅತ್ತ ಶಹಾಬಾದ್ ಪೊಲೀಸರು ಹೊನಗುಂಡ ಗ್ರಾಮದ ದೇವಸ್ಥಾನದಲ್ಲಿ ಕಳ್ಳತನ ಮಾಡಿದ ಚಿರಾಗ್ ರಾಠೋಡ್ನನ್ನು ಬಂಧಿಸಿ ದೇವಿಯ ಮಾಂಗಲ್ಯ ಸರವನ್ನ ವಶಪಡಿಸಿಕೊಂಡಿದ್ದಾರೆ. ಜೊತೆಗೆ ಶಹಾಬಾದ್ನಲ್ಲಿ ಬೈಕ್ ಕಳ್ಳತನ ಮಾಡಿದ ಇಬ್ಬರು ಅಪ್ರಾಪ್ತರನ್ನ ಬಂಧಿಸಿ 1.28 ಲಕ್ಷದ 3 ಬೈಕ್ಗಳನ್ನ ವಶಪಡಿಸಿಕೊಂಡಿದ್ದಾರೆ. ಈ ಎಲ್ಲಾ ಯಶಸ್ವಿ ಕಾರ್ಯಾಚರಣೆಗಳ ಕುರಿತು ಕಲಬುರಗಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಎಸ್ಪಿ ಅಡ್ನೂರು ಶ್ರೀನಿವಾಸಲು ಮಾಹಿತಿಯನ್ನ ನೀಡಿದ್ದಾರೆ.
24th October 2025 ರಂದು ಈ ಶಾಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂಥ ಹೊನಗುಂಟ ಗ್ರಾಮದಲ್ಲಿ ಶ್ರೀ ಚಂದ್ರಾಲ ಪರಮೇಶ್ವರಿ ಟೆಂಪಲ್ ಕೀಲಿ ಮುರಿದು ದೇವಿಯ ಕೊರಳಲ್ಲಿದ್ದ 10 ಗ್ರಾಮ್ಸ್ ಗೋಲ್ಡನ್ನು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ. ಈ ಸಂಬಂಧ ಶಾಬಾದ್ ಟೌನ್ ಪೊಲೀಸ್ ಠಾಣೆಯಲ್ಲಿ ಒಂದು ಕಳ್ಳತನ ಮಾಡಿರುವಂಥ ದೂರು ದಾಖಲಿಸಿರ್ತಾರೆ. ಈ ಕೇಸ್ ಪತ್ತೆ ಕುರಿತು ಡಿವೈಎಸ್ಪಿ ಶಾಬಾದ್ ಶಂಕರಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ನಟರಾಜ್ ಲಾಡೆ ರಚನೆ ಮಾಡಿಕೊಂಡು ಈ ಕೇಸ್ ಕುರಿತು ಸಾಕಷ್ಟು ಎಫರ್ಟ್ಸ್ ಎಲ್ಲ ಮಾಡಿರ್ತಾರೆ. ಫೈನಲ್ ಆಗಿ ಅವರು ಎಫರ್ಟ್ಸ್ ಕಾರಣದಿಂದ ಒಬ್ಬ ಆರೋಪಿ ಇದರಲ್ಲಿ ಸಿಕ್ಕಿರ್ತಾರೆ. ಅವರ ಹೆಸರು ನೋಡಲಾಗಿ ಚಿರಾಗ್ ತಂದೆ ಅಮರ್ ರಾಥೋಡ್ ಅಂತ. ಇವರು ಜೀಜೋರಿ ಗ್ರಾಮ, ಬಾರಾಮತಿ, ಪುಣೆದವರು ಆಗಿರ್ತಾರೆ. ಇವರನ್ನು ನಾವು ವಶಪಡಿಸ್ಕೊಂಡು ಅವರ ಕಡೆಯಿಂದ ನಾವು ಗೋಲ್ಡನ್ನು ರಿಕವರಿ ಮಾಡ್ಕೊಂಡಿದ್ದೇವೆ ಮತ್ತು ಅವರ ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿದ್ದೇವೆ. ಇದು ಟೋಟಲ್ ಅವರು ಅರೌಂಡ್ ಮೇನ್ ಆರೋಪಿಯಾಗಿ ಚಿರಾಗ್ ಮತ್ತು ಅವರು ನಾಲ್ಕು ಅಸೋಸಿಯೇಟ್, ಟೋಟಲ್ ಫೈವ್ ಮೆಂಬರ್ಸ್ ಈ ಕೃತ್ಯವನ್ನೇ, ಪ್ರಾಪರ್ಟಿ ಅಫೆನ್ಸ್ ಅನ್ನು ಮಾಡಿರ್ತಾರೆ. ಇನ್ನೂ ನಾಲ್ಕು ಜನ ಆರೋಪಿ ಇನ್ನೂ ನಮಗೆ ಅರೆಸ್ಟ್ ಮಾಡೋದು ಬಾಕಿ ಇದೆ. ಈಗ ಸದ್ಯಕ್ಕೆ ನಮ್ಮ ಲೋಕಲಲ್ಲಿ ಇವರ ಮೇಲೆ ಯಾವುದೇ ಕೇಸಸ್ ಇಲ್ಲ. ಬಟ್ ಮಾಹಿತಿ ಇದೆ, ಇವರು ಈ ತರ ಹ್ಯಾಬಿಚುವಲ್ ಟೆಂಪಲ್ ಅಫೆಂಡರ್ಸ್ ಇದ್ದಾರೆ ಅಂತ ಮಾಹಿತಿ ಇದೆ.